ಹೆಸರಿಗಷ್ಟೇ ಮದುವೆ ಎಂಬ ಪದವನ್ನಿಟ್ಟು ನಿಜವಾದ ಅರ್ಥದಲ್ಲಿ ಭಾವಬಂಧನದಲ್ಲಿ ಬೆಸೆದ ಜೋಡಿಗಳು ಪರಸ್ಪರ ಕಣ್ಣೋಟಗಳಲ್ಲಿ ಸಂಧಿಸಿವೆ. ಮಗನೇ, ಇನ್ಮೇಲಿಂದ ನಿನ್ ಹೆಂಡ್ತಿ ಅಂದ್ರೆ ನನ್ನ ಸೋ ಕಾಲ್ಡ್ ಸೊಸೆನ ನೋಡಿದ್ದು ಸಾಕು. ಮಂತ್ರ ಮುಗ್ದೋಗಿದೆ, ತಾಳಿನೂ ಕಟ್ಟಾಯ್ತು. ಸ್ವಲ್ಪ ಅಕ್ಕಪಕ್ಕನೂ ಕಣ್ಬಿಡು, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ. ಅವನ ಕತ್ತಿನಲ್ಲಿದ್ದ ಹಾರವನ್ನು ಸರಿ ಮಾಡುತ್ತಾ ಮೆಲ್ಲಗೆ ಪಿಸುಪಿಸು ನುಡಿದಿದ್ದಾರೆ ವಿಜಯರಾಣಿ. ತಾಳಿ ಕಟ್ಟಿ ಮುಗಿಸಿದರೂ ನವಮಿಯ ಕಣ್ಗಳನ್ನೇ ನೋಡುತ್ತಾ ಕಳೆದು ಹೋದವನು ತನ್ನಮ್ಮನ ಮಾತಿಗೆ ಎಚ್ಚೆತ್ತು ಮುಜುಗರದಲ್ಲೇ ನೋಟವನ್ನು ಎತ್ತೆತ್ತಲೋ ಹರಿಸುತ್ತಾ ಕೆಂಪು ಕೆಂಪಾದ ಅವನ ಮುಖವನ್ನು ನೋಡುವುದೇ ಚೆಂದ ತಾಯಿಗೆ. ಅವನ ನೋಟ ತಪ್ಪಿದಾಗಲೇ ಅವನ ಪಕ್ಕದಲ್ಲಿ ನಿಂತಿದ್ದ ವಿಜಯರಾಣಿಯವರ ಕಡೆಗೆ ಅವಳ ಗಮನ ಹರಿದಿದ್ದು. ತನ್ನ ಅಕ್ಕಪಕ್ಕ ನೋಡಿದಳು. ಲಕ್ಷ್ಮಿಯ ತಂದೆ ತಾಯಿಯೇ ಧಾರೆ ಎರೆದುಕೊಟ್ಟದ್ದು. ಹಾಗಾಗಿ ಅವರೇ ಅವಳ ಅಕ್ಕಪಕ್ಕ ನಿಂತಿದ್ದರು. ಅವಳ ತಂದೆ ತಾಯಿ ಇಬ್ಬರ ನೆನಪಾಗಿ ಹುಡುಗಿಗೆ ಜೋರು ಅಳುವೇ ಬಂದಿತ್ತು. ಈ ಸಮಯದಲ್ಲಿ ಅವಳಿಗೆ ಬಹು ಮುಖ್ಯರು ಅವರೇ ಇಲ್ಲವಾಗಿದ್ದಾರೆ. ತನ್ನ ಮದುವೆ ನಡೆಯಿತು ಎಂಬ ಸಂಭ್ರಮದಿಂದ.
ಒಂದು ಇಂಚು ಹೊರ ಬಂದಾಗ ನೋವು ಬಹು ಆಳವಾದದ್ದು. ಮುಂದಿನ ಶಾಸ್ತ್ರಗಳು ನಡೆಯುತ್ತದೆ ಎಂದು ಕಷ್ಟಪಟ್ಟು ಅಳುವುದನ್ನ ನಿಗ್ರಹಿಸಿಕೊಳ್ಳುತ್ತಿದ್ದಾಳೆ. ಕೆಲ ಕ್ಷಣಗಳ ಹಿಂದಷ್ಟೇ ಲಜ್ಜೆಯಿಂದ ಕೆಂಪಾದ ಕೆನ್ನೆಗಳೆಲ್ಲ ದುಃಖ ತಡೆಹಿಡಿದು ಕೆಂಪಾಗಿ ಹೋಗಿವೆ. ಅವಳ ಕೈಹಿಡಿದು ಶಾಸ್ತ್ರ ಮಾಡುತ್ತಿದ್ದ ನಕುಲ್ಗೂ ಅವಳ ಕೈ ನಡುಗುತ್ತಿರುವುದು ಅರಿವಾಗಿದೆ. ಯಾಕಳ್ತಾ ಇದೆ ಈ ಹುಡುಗಿ? ಮದುವೆ ಇಷ್ಟ ಇರ್ಲಿಲ್ವಾ? ಛೆ, ಅಮ್ಮನೇ ಹೇಳಿದ್ಲು ಅವಳೇ ಒಪ್ಪಿಗೆ ಕೊಟ್ಟಿದ್ದು ಅಂತ. ಇಲ್ಲ ಮದುವೆಯಾಗಿ ನಮ್ಮನೇಲಿ ಇರ್ಬೇಕು ಅಂತ ಅಳ್ತಾ ಇದ್ದಾಳಾ? ಅದಕ್ಯಾಕೆ ಅಳ್ಬೇಕು?
ಇವ್ರು ಮೊನ್ನೆ ತಾನೇ ನಮ್ ಗೆಸ್ಟ್ ಹೌಸ್ಗೆ ಬಂದ್ರು, ನಮ್ಮನೇಲೇ ಇರೋದು, ಅದಕ್ಯಾಕೆ ಅಳ್ಬೇಕು? ಇಲ್ಲ ನಾನು ಮೊದ್ಲೇ ಯೋಚಿಸಿದ ಥರನೇ ಮದುವೆ ಇಷ್ಟ ಇರ್ಲಿಲ್ವಾ? ವಿವಿಧ ಬಗೆಯಲ್ಲಿ ಅವಳ ಅಳುವಿಗೆ ಕಾರಣಗಳನ್ನು ಹುಡುಕುತ್ತಿದ್ದ ನಕುಲ್ ತಾನು ಅಂದುಕೊಂಡಿದ್ದೇ ಸರಿ ಏನೋ ಎಂಬಂತೆ ಆತಂಕದಲ್ಲಿ ತಾಯಿಯ ಮುಖ ನೋಡಿದ.
ಅವರು ಬಂದಿರುವ ಅತಿಥಿಗಳನ್ನು ಮಾತನಾಡಿಸುವುದರಲ್ಲಿ ಬ್ಯುಸಿ. ಸಂತೋಷ್ನನ್ನ ಕೇಳೋಣ ಎಂದು ಅವನನ್ನು ಹುಡುಕಿದರೆ ಊಟದ ಮೇಲೆ ವಿಚಾರಣೆಯಲ್ಲಿ ಯಾರೊಟ್ಟಿಗೋ ಮಾತನಾಡುತ್ತಾ ನಿಂತಿದ್ದಾನೆ. ಹೋದ್ರೆ ಹೋಗ್ಲಿ ಲಕ್ಷ್ಮಿ ಇಲ್ಲ ನಕ್ಷತ್ರ ಯಾರನ್ನಾದರೂ ಕೇಳೋಣ ಎಂದರೆ ಇಬ್ಬರೂ ಅವರವರ ಸ್ನೇಹಿತರ ಜೊತೆ ಮಾತನಾಡುವುದರಲ್ಲಿ ನಿರತ. ಪಕ್ಕದಲ್ಲಿದ್ದವಳನ್ನು ಬಿಟ್ಟು ಮಿಕ್ಕೆಲ್ಲರನ್ನೂ ಮಾತನಾಡುವುದಕ್ಕಾಗಿ ಹುಡುಕಿದ ಮುದ್ದು ಹುಡುಗ. ಅವಳನ್ನು ಮಾತನಾಡಿಸಲು ಬಾಯಿಯೇ ಬರುತ್ತಿಲ್ಲ. ಇಂಟರ್ವ್ಯೂ ಮಾಡ್ದಾಗಲ್ವಲ್ಲ ಈಗ. ಏಯ್ ಎಂದು ಮೆತ್ತಗೆ ಪಿಸುಗುಟ್ಟಿದ್ದಾನೆ ಪುರೋಹಿತರ ಮಂತ್ರದ ಮಧ್ಯೆ. ಅವಳ ಕಿವಿಗೂ ತಲುಪಲಿಲ್ಲ ಅದು. ಮುಂದಕ್ಕೆ ಅವನು ಮಾತನಾಡಲೇ ಇಲ್ಲ. ಪೆಚ್ಚಾಗಿ ಮುಂದಿನ ಅಷ್ಟೂ ಶಾಸ್ತ್ರಗಳನ್ನು ಅರ್ಧ ಮನಸ್ಸಿನಿಂದಲೇ ಮಾಡಿ ಮುಗಿಸಿದ್ದ. ಅಲ್ಲಿ ನೆರೆದಿದ್ದವರೆಲ್ಲ ಹೊಸ ಜೋಡಿಗೆ ಹರಸಿ ಊಟ ಮಾಡಿಕೊಂಡು ತೆರಳುತ್ತಿದ್ದಾರೆ. ಕೊನೆಯದಾಗಿ ಲಕ್ಷ್ಮಿ ಮತ್ತು ಅವಳ ಅಪ್ಪ ಅಮ್ಮ, ಸಂತೋಷ್, ನಕ್ಷತ್ರ, ವಿಜಯರಾಣಿ ಮತ್ತು ನವಜೋಡಿಗಳು. ಅಂತೂ ಇಂತೂ ನಿನ್ ಮದುವೆ ಊಟ ತಿನ್ನೋ ಭಾಗ್ಯ ಬಂತು ನೋಡು ನಮ್ಗೆ. Happy married life Santosh ಗೆಳೆಯನನ್ನು ಆಲಿಂಗಿಸಿ ತಮಾಷೆಯಲ್ಲಿ ತನ್ನ ಶುಭಾಶಯಗಳನ್ನು ತಿಳಿಸಿದ್ದ. ನಿನ್ ಮದ್ವೆ ಊಟಾನೂ ಇಷ್ಟ್ರಲ್ಲೇ ತಿನ್ನೋ ಭಾಗ್ಯ ಬರುತ್ತೆ ಅಂತ ಗೊತ್ತು ಬಿಡು, thanks ಎಂದವನು ಮೆಲುವಾಗಿ ನಕ್ಕಿದ್ದ. ಹ್ಯಾಪಿ ಮ್ಯಾರೇಜ್ ಲೈಫ್ ಬೊಂಬೆ ನಿಂಗೂ. ನಮ್ ಹುಡ್ಗ ಏನಾದ್ರೂ ತರ್ಲೆ ಮಾಡಿದ್ರೆ ಹೇಳು, ನಮ್ ಕಡೆ ದೊಡ್ಡ ಟೀಮ್ ಇದೆ ಒಂದ್ ಕೈ ನೋಡ್ಕೋತೀವಿ ಎಂದು ತಲೆ ಬಗ್ಗಿಸಿ ನಿಂತಿದ್ದವಳ ಕೆನ್ನೆಗಳನ್ನು ಹಿಂಡಿದ. ಅಷ್ಟಕ್ಕೆ ಅವಳ ಕಣ್ಗಳಿಂದ ಪಳಪಳನೆ ನೀರಿಳಿದಿತ್ತು. ಏಯ್ ಸಾರಿ ಬೊಂಬೆ, ಅಷ್ಟು ಜೋರಾಗಿ ಪಿಚ್ ಮಾಡಿದ್ನಾ? ನಂಗ್ ಗೊತ್ತಾಗ್ಲಿಲ್ಲ ಕಣೆ, ಅಳ್ಬೇಡ ಪ್ಲೀಸ್, ಇವಾಗ್ತಾನೆ ಮದ್ವೆ ಆಗಿದೀಯ, ಖುಷ್ ಖುಷಿಯಾಗಿರ್ಬೇಕು ಎಂದು ಅವಳನ್ನು ಸಮಾಧಾನಿಸುವಲ್ಲಿ ನಿರತನಾದರೆ ದಡ ಸಿಕ್ಕ ಕಡಲಂತೆ ಬೊಬ್ಬಿರಿದು ಅಳುತ್ತಿದ್ದಾಳೆ ನವಮಿ. ಅವಳ ತಂದೆ ತಾಯಿಯ ನೆನಪು ಹಸಿ ಹಸಿಯಾಗಿ ಕಾಡಿದಾಗ ಮತ್ತಷ್ಟು ಮಗದಷ್ಟು ಹೆಚ್ಚಾಗಿತ್ತು ಅಳು. ನವಮಿ ಯಾಕೆ ಇಷ್ಟೊಂದು ಅಳ್ತಿದೀಯಾ? ಈ ಸಂತೋಷ್ ಹಿಂಡಿದ್ದು ಅಷ್ಟು ನೋವಾಯ್ತಾ? ಇವ್ನನ್ನ ಸುಮ್ನೆ ಬಿಡೋದಿಲ್ಲ ನಾನಂತೂ, ನೀನು ಅಳ್ಬೇಡ ಎಂದು ಅವಳನ್ನ ಎಳೆದುಕೊಳ್ಳುತ್ತಾ ಸಂತೋಷ್ ಕಡೆಗೆ ನೋಡಿದಳು ಲಕ್ಷ್ಮಿ. ಅದೇನಿಲ್ಲ, ನಮ್ ಪಪ್ಪ ಅಮ್ಮನ ನೆನ್ಪಾಯ್ತು ಎಂದು ತನ್ನ ಅಳುವಿಗೆ ಕಾರಣ ತಿಳಿಸಿದವಳ ನೋಡಿ ಎಲ್ಲರ ಮನವೂ ಕರಗಿತ್ತು. ಈ ಕ್ಷಣದಲ್ಲಿ ತಂದೆ ತಾಯಿಯನ್ನು ಆದಷ್ಟು ಬಯಸುವುದು ಹೆಣ್ಣು ಮಕ್ಕಳ ಮನ ಎಂದು ಬಲ್ಲವರು ಅಲ್ಲಿದ್ದವರೆಲ್ಲ. ನನಗೆ ತಂದೆ ತಾಯಿ ಇಲ್ಲ. ಮೊದಲ ಬಾರಿಗೆ ನಡೆದ ಇಂಟರ್ವ್ಯೂನಲ್ಲಿ ಅವಳೇಳಿದ ಮಾತುಗಳು ನೆನಪಿಗೆ ಬಂದಿತ್ತು ನಕುಲ್ಗೆ. ಓಯ್ ನನ್ನ ಸೊಸೆ, ಯಾಕಳೋದು? ಅಲ್ನೋಡಲ್ಲಿ ನನ್ ಮಗ ಅಲಿಯಾಸ್ ನಿಮ್ ಬಾಸ್ ಮುಖ ನೋಡು ಹೆಂಗ್ ಮಾಡ್ಕೊಂಡಿದ್ದಾನೆ, ಒಳ್ಳೆ ಚಪಾತಿ ಕೋಲಲ್ಲಿ ಹೆಂಡ್ತಿ ಕೈಯಿಂದ ಒದೆ ತಿಂದಿರೋ ಕೋತಿ ಥರ. ಅವ್ನನ್ನ ನೋಡಿ ನಿಂಗೆ ಪಾಪ ಅನ್ಸೋದಿಲ್ವಾ, ಬಾ ಇಲ್ಲಿ ಎಂದು ಅವಳನ್ನ ಮೃದುವಾಗಿ ತಮ್ಮ ಬಳಿಗೆ ಕರೆದುಕೊಂಡು ಎದೆಗಪ್ಪಿ ಸಮಾಧಾನಿಸಿದರು. ಅವರ ಮಾತಿನಲ್ಲಿದ್ದ ಹಾಸ್ಯ ಅವರ ಸ್ಪರ್ಶದಲ್ಲಿರ್ಲಿಲ್ಲ. ಅವರ ಸಾಂತ್ವನವೇ ಬೇರೆಯ ರೀತಿ. ಸೊಸೆ ಏನೋ ನೊಂದು ಅಳುತ್ತಿರುವುದು ನಿಜ, ಹಾಗಂದ್ಮಾತ್ರಕ್ಕೆ ಎಲ್ಲರ ಮುಂದೆ ಮಗನನ್ನ ಕೋತಿಯಾಗಿಸಿ ಹಾಸ್ಯ ಮಾಡಿದ ತಾಯಿಯ ಮೇಲೆ ಬೆಟ್ಟದಷ್ಟು ಕೋಪ ಬಂದಿತ್ತು ನಕುಲ್ಗೆ. ಅವರ ಹಾಸ್ಯದ ಮಾತಿಗೆ ಅಳುತ್ತಲೇ ನಕುಲ್ ಮುಖ ನೋಡಿದವಳಿಗೆ ನಗು ಬಂದ್ಬಿಟ್ಟಿತ್ತು. ಅಳುವಿನ ಕಾರಣ ತಿಳಿದ ಮೇಲೆ ಆತಂಕದಲ್ಲಿ ಇದ್ದವನು ಅವಳ ಕೊಂಚ ನಗುವನ್ನ ನೋಡಿ ಸಮಾಧಾನಿಸಿಕೊಂಡ. ಅಮ್ಮ this is too much. Hello ನಮ್ಮಮ್ಮನ್ ಸೊಸೆ, ಅತ್ತಿದ್ದು ಸಾಕು, ಊಟ ಮಾಡೋದಿಕ್ ಹೋಗೋಣ ಬಾ. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಮ್ಮಮ್ಮನ್ ಬುದ್ಧಿನೇ ಬಂದ್ಬಿಡುತ್ತೆ ನಿನಗೂ, ಬಾ ಬಾ ಎಂದು ಅವಳನ್ನ ತಾನೇ ಮೊದಲಾಗಿ ಎಳೆದುಕೊಂಡು ಹೋಗಿದ್ದ. ಲೋ ನನ್ ಮಗನೇ, ಹೆಂಡ್ತೀನ ಹುಡುಕಿದ ನನ್ನನ್ನೇ ಬಿಟ್ಟು ಹೋದ್ಯಲ್ಲೋ, ಇರೋ ನಾನೂ ಬರ್ತೀನಿ, ನೀವು ಬನ್ರೋ ಎಂದು ಸಂತು ಲಕ್ಷ್ಮಿಯ ಜೊತೆಗೆ ಮಗನ ಹಿಂದೆ ಚಿಕ್ಕ ಹುಡುಗಿಯಂತೆ ಓಡಿದರು ವಿಜಯರಾಣಿ.
ದೂರದಲ್ಲಿ ನಿಂತು ನೋಡಿದ ನಕ್ಷತ್ರಳಿಗೆ ಇನ್ನು ನವಮಿಯ ಜೀವನ ಸುಭದ್ರ ಎಂಬುದರ ಅರಿವಾಯಿತು. ತನ್ನ ತಾಯಿ ತನಗೆ ಹೇಳಿದ ಮಾತುಗಳನ್ನು ಇಂದು ನಕುಲ್ಗೆ ಹೇಳಬೇಕಾದ ಅವಶ್ಯಕತೆ ಇದೆ ಎನಿಸಿತು ಅವಳಿಗೆ. ಎಷ್ಟೊತ್ತು? ಬೇಗ ಬೇಗ ಊಟಕ್ಕೆ ಬನ್ರಪ್ಪ, ಲಕ್ಷ್ಮಿಯ ತಂದೆ ಕೂಗು ಹಾಕಿದಾಗ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತರು. ನಕುಲ್ ಮನಸ್ಸಿನಲ್ಲಿ ಸಮಾಧಾನದ ಕಡಲತೀರ ಮನೆ ಮಾಡಿದೆ. ಪಕ್ಕದಲ್ಲಿ ಕುಳಿತವಳು ಸದ್ಯಕ್ಕೆ ಚಿಂತೆಯನ್ನು ದೂರ ಬಿಟ್ಟು ಹಸಿದ ತನ್ನ ಹೊಟ್ಟೆಯನ್ನು ತುಂಬಿಸುವಲ್ಲಿ ನಿರತಳಾಗಿದ್ದಾಳೆ. ಊಟ ಅರ್ಧಕ್ಕೆ ಸಾಕಾಗಿ ಹೋಗಿತ್ತು ಹುಡುಗಿಗೆ. ಊಟದಲ್ಲಿ ಯಾವಾಗಲೂ ಹಿಂದೆ. ಮೇಲೆದ್ದು ಹೋಗಲು ನೋಡಿದರೆ ಈ ಕಡೆ ನಕುಲ್, ಆ ಕಡೆ ವಿಜಯರಾಣಿ ಕುಳಿತಿದ್ದಾರೆ. ಊಟ ಮಾಡದೆ ಕುಳಿತಲ್ಲೇ ಕುಳಿತು ಚಡಪಡಿಸುತ್ತಿದ್ದ ತಮ್ಮ ಸೊಸೆಯನ್ನು ನೋಡಿದರು ವಿಜಯರಾಣಿ. ಏನಾಯ್ತು, ಊಟ ಮಾಡು, ಯಾಕೆ ಊಟ ಚೆನ್ನಾಗಿಲ್ವಾ ಎಂದು ಮೃದುವಾಗಿ ಪ್ರಶ್ನಿಸಿದವರನ್ನ ನೋಡಿ ಪೆಚ್ಚು ಪೆಚ್ಚಾಗಿ ನಕ್ಕಳು. ಮೇಡಂ, ಅದು ನಂಗೆ ಊಟ ಸಾಕಾಯ್ತು ಅದಕ್ಕೆ ಎಂದು ಮುಜುಗರದಲ್ಲೇ ನುಡಿದು ಮುದುಡಿ ಕುಳಿತಳು. ಮೇಡಂ ಅಲ್ವೇ ನನ್ನ ಸೊಸೆ, ಸಾಕಾಯ್ತು ಅಲ್ವಾ, ಹೋಗು ಹ್ಯಾಂಡ್ ವಾಶ್ ಮಾಡು ಎಂದು ಸಮಾಧಾನದಲ್ಲಿ ಹೇಳಿ ತಮ್ಮ ಊಟವನ್ನು ಮುಂದುವರೆಸಿದರು. ಇವರ ಮಾತುಕತೆಗೆ ಪಕ್ಕದಲ್ಲಿದ್ದ ನಕುಲ್ ಗಮನ ನೀಡಲು ಅವಳ ತಟ್ಟೆಯಲ್ಲಿದ್ದ ಊಟ ಅರ್ಧಕ್ಕರ್ಧ ಹಾಗೇ ಇತ್ತು. ಹೋಗಲು ಮೇಲೆದ್ದು ನಿಂತವಳ ಕೈಹಿಡಿದು ಕೂರಿಸಿದ. ಅವನನ್ನೇ ದಿಟ್ಟಿಸುತ್ತಿದ್ದವಳನ್ನ ನೋಡಿ, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೇಕು ಗೊತ್ತಾಯ್ತಾ, ಊಟನ ಹೀಗೆಲ್ಲ ವೇಸ್ಟ್ ಮಾಡಬಾರ್ದು. ಎಷ್ಟೊಂದು ಜನಕ್ಕೆ ನಾವು ವೇಸ್ಟ್ ಮಾಡೋ ಒಂದು ತುತ್ತು ಅನ್ನ ಕೂಡ ಚಿನ್ನದಷ್ಟೇ ಸಮ. ನಮಗೆ ಇವತ್ತು ತಿನ್ನೋದಕ್ಕೆ ಅನ್ನ ಸಿಕ್ಕಿದೆ ಅಂದ್ರೆ ನಾವು ಅದನ್ನ ಗೌರವಿಸ್ಬೇಕು, ಅಂಡರ್ಸ್ಟ್ಯಾಂಡ್? ಊಟ ಮಾಡು ಎಂದು ಅವಳ ಕೈಬಿಟ್ಟು ತನ್ನ ಊಟದ ಕಡೆ ಗಮನ ಹರಿಸಿದ.
ಸರ್ ಸಾರಿ, ನಾನು ಯಾವಾಗಲೂ ಸ್ವಲ್ಪ ಅಷ್ಟೇ ಊಟ ಮಾಡೋದು. ನಾವು ಬರುವ ಮೊದಲೇ ಇವರು ಬಡಿಸಿದ್ರಲ್ಲ, ನನಗೆ ಊಟ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಹೊರಟೆ. ಅನ್ನ ಚಿನ್ನದಷ್ಟೇ ಬೆಲೆ ಬಾಳುತ್ತೆ ಅಂತ ನನಗೆ ಗೊತ್ತಿದೆ. ಯಾಕೆಂದರೆ ಒಂದು ಕಾಲದಲ್ಲಿ ಅನ್ನ ಕೂಡ ಸಿಗ್ತಾ ಇರಲಿಲ್ಲ. ಫ್ರಿಜ್ಜಲ್ಲಿಟ್ಟು ತಣ್ಣಗಿರುವ ಅನ್ನ, ತಂಗಳನ್ನ, ಹಳಸಿದ ಅನ್ನ, ಈ ರೀತಿ ಅನ್ನಗಳನ್ನು ನಾನು ನನ್ನ ತಂಗಿ ತಿಂದು ಬದುಕಿದ್ದೀವಿ. I know the value of food ಅವಳು ತಣ್ಣಗೆ ಹೇಳಿ ಎದುರಿಗಿದ್ದ ಅನ್ನವನ್ನು ದಿಟ್ಟಿಸಿದಳು. ಪಟ್ಟನೆ ಅವಳ ಕಡೆಗೆ ತಿರುಗಿದ ನಕುಲ್ ಸಣ್ಣಗೆ ಅಳುತ್ತಿದ್ದಾಳೆ ಹುಡುಗಿ. ಅವಳ ಜೀವನದಲ್ಲಾದ ಯಾವ ವಿಷಯದ ಬಗ್ಗೆಯೂ ಅವ ಇನ್ನೂ ಕೇಳಿಲ್ಲ. ಅದು ಅವನಿಗೆ ಅವಶ್ಯಕತೆ ಕೂಡ ಇಲ್ಲದ ಮಾತು. ಮೆಲ್ಲಗೆ ಕಣ್ಣೀರನ್ನು ತನ್ನ ಕರವಸ್ತ್ರ ತೆಗೆದು ಒರೆಸಿದವ ಅವಳ ಎಲೆಯಲ್ಲಿದ್ದ ಊಟವನ್ನು ಎತ್ತಿ ಅವಳ ಬಾಯಿಗಿಡುತ್ತಾ, ಕಣ್ಣೀರಿಗೂ ಕೂಡ ತುಂಬಾನೇ ಮೌಲ್ಯ ಇದೆ, ಬೇಕು ಬೇಕು ಅಂದಾಗಲೆಲ್ಲ ವೇಸ್ಟ್ ಮಾಡಬಾರ್ದು ಎನ್ನುತ್ತಾ ತನ್ನ ಊಟವನ್ನು ಬಿಟ್ಟು ಮುಂದಿನ ಊಟವನ್ನು ಅವಳಿಗೆ ಮಾಡಿಸತೊಡಗಿದ್ದ. ನಂಗೆ ಸಾಕು ಎಂದವಳ ಮಾತನ್ನು ಕೇಳದೆ ಅವಳ ಊಟವನ್ನು ಪೂರ್ತಿ ಅವಳಿಗೇ ತಿನ್ನಿಸಿದ್ದ. ಸಂತೋಷ್ ಕಣ್ಣಿನಲ್ಲಿ ಲಕ್ಷ್ಮಿಗೆ ನೋಡುವಂತೆ ತಿಳಿಸಿದರೆ ಅಬ್ಬಾ ಸದ್ಯ ಎಲ್ಲ ಹ್ಯಾಪಿ ಎಂಡಿಂಗ್ ಆಯ್ತು ಎಂದು ಅವಳು ನಿಟ್ಟುಸಿರು ಬಿಟ್ಟಳು.
ನಕ್ಷತ್ರ ಮತ್ತು ವಿಜಯರಾಣಿ ಇಬ್ಬರೂ ಅಪರೂಪದ ಕ್ಷಣವನ್ನು ಕಣ್ತುಂಬಿಕೊಂಡರು. ಇಬ್ಬರಿಗೂ ಬೇಕಾದದ್ದು ಅವರಿಬ್ಬರೂ ಖುಷಿಯಾಗಿ ಸಂತೋಷವಾಗಿದ್ದರೆ ಸಾಕು ಎಂಬ ವಿಷಯವಷ್ಟೇ. ನೀವೇನ್ ವೇದಾಂತ ವಂಶದವರಾ, ಎಲ್ಲದಕ್ಕೂ ವೇದಾಂತ ಮಾತಾಡ್ತೀರಾ ಎಂದು
ಅವ ತಿನ್ನಿಸಿದಷ್ಟನ್ನು ಕಷ್ಟಪಟ್ಟು ತಿಂದು ನೀರು ಕುಡಿಯುತ್ತಲೇ ಅವನನ್ನ ನೋಡಿ ಕೇಳಿದಳು ನವಮಿ. ಒಂಥರಾ ಹಾಗೆ ಎಂದವನ ಮಾತಿಗೆ ಇನ್ನೂ ಮುಂದಕ್ಕೆ ಮಾತನಾಡುತ್ತಿದ್ದವಳ ಬಾಯಿಗೆ ಸ್ವೀಟನ್ನು ತುರುಕಿ ಅಲ್ಲಿಂದೆದ್ದು ನಡೆದ. ಹುಡುಗೀರತ್ರ ಎಲ್ಲ ಈ ಕಂಡ್ ಕಂಡ್ ಸಲಿಗೆಯಲ್ಲೇ ಇದನ್ನೇ ಮಾತಾಡ್ತಾರಾ ಹೇಗೆ? ಚಿಕ್ಕ ವಿಷಯವನ್ನು ದೊಡ್ಡದಾಗಿ ತಲೆಗೆ ಹುಳ ಬಿಟ್ಟುಕೊಂಡು ಯೋಚಿಸುತ್ತಾ ಅಲ್ಲೇ ಕುಳಿತವಳನ್ನ ಲಕ್ಷ್ಮಿ ಬಂದು ಎಚ್ಚರಿಸಬೇಕಾಯಿತು.
ದೇವಸ್ಥಾನದಿಂದ ಮರಳಿ ಎಲ್ಲರೂ ವಿಜಯರಾಣಿಯವರ ನಿವಾಸಕ್ಕೆ ಬಂದರು. ನಾಳೆ ಮದುವೆ ಎಂಬ ಕಾರಣಕ್ಕೆ ನಿನ್ನೆಯಿಂದ ಸಾಕಷ್ಟು ಓಡಾಡಿದ್ದರಿಂದ ಎಲ್ಲರಿಗೂ ಸುಸ್ತಾಗಿತ್ತು. ನವಮಿ ಮತ್ತು ನಕುಲ್ಗೆ ಅಷ್ಟೇನೂ ಆಯಾಸವಾಗಿರಲಿಲ್ಲ. ನಿನ್ನೆಯ ಜ್ವರದ ಸುಸ್ತು ಸ್ವಲ್ಪ ಇತ್ತು ನವಮಿಗೆ. ಡಾಕ್ಟರ್ ಕೊಟ್ಟಿದ್ದ ಟ್ಯಾಬ್ಲೆಟ್ ಗಳನ್ನ ತೆಗೆದುಕೊಂಡು ರಾಣಿಯವರು ತೋರಿಸಿದ ಕೋಣೆಯಲ್ಲಿ ಮಲಗಿದವಳಿಗೆ ಸಂಜೆಯವರೆಗೂ ಚೆನ್ನಾಗಿ ನಿದ್ರೆ ಹತ್ತಿತ್ತು.
ಮನೆಯ ಕೆಲಸಗಳಲ್ಲಿ ಕೆಲಸದವರ ಜೊತೆ ವಿಜಯರಾಣಿಯವರಿಗೆ ನೆರವಾದರು ಲಕ್ಷ್ಮಿ ಮತ್ತು ನಕ್ಷತ್ರ. ಮದುವೆಯಾದ ದಿನ ಬೇಡ ಎಂದರೂ ಕೇಳದೆ ಸಂತೋಷ್ನ ಜೊತೆಗೂಡಿ ಕೆಲಸದ ಮೇರೆಗೆ ಹೊರ ಹೋಗಿದ್ದ ನಕುಲ್. ಅಂದಿನ ರಾತ್ರಿ ಊಟ ಎಲ್ಲರ ಜೊತೆಗೂಡಿ ಮುಗಿದಿತ್ತು. ವಿಜಯರಾಣಿಯವರು ತಮ್ಮ ಕೋಣೆಗೆ ನವಮಿಯನ್ನು ಕರೆದುಕೊಂಡು ಬಂದವರು ತಾವೇ ಕೈಯಾರ ತಯಾರಿಸಿದ್ದ ಗುಲಾಬಿ ದಳಗಳ ಉಗುರು ಬೆಚ್ಚಗಿನ ನೀರಿನಲ್ಲಿ ಮಿಂದು ಬರಲು ತಿಳಿಸಿದ್ದರು. ಅವಳಿಗೆ ಇನ್ನೂ ಮುಗಿಯದ ನಿದ್ರೆ. ಈಗೇಕಪ್ಪಾ ಸ್ನಾನ ಎಂದುಕೊಳ್ಳುತ್ತಲೇ ಮಿಂದು ಬಂದವಳಿಗೆ ತಾವೇ ಹೇಳಿ ತಯಾರಿಸಿದ ಆಕಾಶ್ ಬಣ್ಣದ ಡಿಸೈನರ್ ಸೀರೆ ಉಡಿಸಲು ಮುಂದಾದಾಗ ಮುಜುಗರವಾದರೂ ಚಕಾರವೆತ್ತದೆ ಉಡಿಸಿಕೊಂಡಳು. ಅವರೇ ನಿಂತು ಸಿಂಪಲ್ಲಾಗಿ ಅಲಂಕರಿಸಿ ಜ್ವರ ಇದ್ದಿದ್ರಿಂದ ಒದ್ದೆ ಕೂದಲುಗಳನ್ನು ಆರಲು ಬಿಟ್ಟು ಅವಳ ದೊಡ್ಡಮ್ಮನ ಏಟುಗಳಿಂದ ಆದ ಪುಟ್ಟ ಗೆರೆಗಳು ಮುಖದಲ್ಲಿ ಕಾಣದಂತೆ ಅರಿಶಿನ ಹಚ್ಚಿ ಪುಟ್ಟದಾಗಿ ಕುಂಕುಮವನ್ನು ಇಟ್ಟು ನಗು ಬೀರಿದರು. ಪ್ರತಿಯಾಗಿ ಅವಳೂ ನಗು ಬೀರಿದಳು. ಸಂಪ್ರದಾಯದಂತೆ ಅವಳ ಕೈಗೆ ಹಾಲಿನ ಲೋಟವನ್ನು ಇಟ್ಟು ನಕುಲ್ ರೂಮಿನವರೆಗೂ ಕರೆತಂದವರು. ನನ್ನ ಮುದ್ದಿನ ಸೊಸೆ, ನೀನು ನನ್ ಮಗ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಂಗೆ. ನಿಮ್ಗೆ ಇಷ್ಟ ಬಂದಾಗೆ ನಿಮ್ ಜೀವನ ನಡೆಸಿ ಓಕೆ. ಎಲ್ಲ ಅವಸರದಲ್ಲಿ ಆಗೋಯ್ತು ಅಂತ ಭಯ ಪಡ್ಬೇಡ. ಅಂಡ್ ಒನ್ ಮೋರ್ ಎಲ್ಲ ಈಗ್ಲೇ ಆಗ್ಬೇಕು ಅಂತ ಕೂಡ ಏನಿಲ್ಲ. Take your own time. ಇದಕ್ಕೂ ಮೀರಿ ನಿಮ್ಮ ಪರಸ್ಪರ ಒಪ್ಪಿಗೆಯಿಂದ ಏನಾದ್ರೂ ನಂಗೇನೂ ಪ್ರಾಬ್ಲಮ್ ಇಲ್ಲಪ್ಪ ಎಂದು ಗಂಭೀರವಾಗಿ ತಮ್ಮ ಬುದ್ಧಿ ಮಾತು ಹೇಳಿದರು. ಕೊನೆಯಲ್ಲಿ ಮಗಳಂಥ ಸೊಸೆಯ ರೇಗಿಸಿ ಎತ್ತಲೋ ನೋಡಿದರು. ತನಗೆ ಎಂಥ ಮೆಚ್ಯೂರ್ಡ್ ಅತ್ತೆ ಸಿಕ್ಕಿದರೆ ಎಂದು ಯೋಚಿಸುತ್ತಿದ್ದವಳು ಅವರ ತುಂಟಾಟಕ್ಕೆ ಅವರನ್ನೇ ದಂಗಾಗಿ ನೋಡಿದಳು. ನೀನು ಏನ್ ಬೇಕಾದ್ರೂ ಅಂದ್ಕೋ, ಈ ಮನೆಯ ಆಲ್ರೌಂಡರ್ ನಾನು. ಈಗ ನನ್ನ ನೋಡಿದ್ದು ಸಾಕು, ಒಳಗೋಗಿ ನನ್ ಮಗ I mean your new ಹಬ್ಬಿನ ನೋಡೋಗು ಗೋ ಗೋ ಎಂದು ಅವಳ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಸರಿದರು. ಒಂದು ಸಣ್ಣ ನಗು ಬೀರಿ ನಿಂತಲ್ಲಿಯೇ ನಿಂತಳು ನವಮಿ.